ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಗೆ ಗುರುಬಲ ಇದೆ, ಅದೊಂದು ಧೈರ್ಯ, ಅದೊಂದು ಶಕ್ತಿ. ಮತ್ತು ಸಾಧಾರಣವಾಗಿ ಕುಂಭರಾಶಿಗೆ ಏನಪ್ಪ ಪ್ಲಸ್ ಪಾಯಿಂಟು ಅಂತ ನಾವು ನೋಡೋದಾದರೆ, ಜೀವನದಲ್ಲಿ ಏನೇ ಬಂದರೂ ಎದುರಿಸ್ತೀರ, ಅದೊಂದು ನಿಮಗೆ ಪ್ಲಸ್ ಪಾಯಿಂಟು. ಮತ್ತು ಕುಂಭರಾಶಿಯವರಿಗೆ ಈ ಅಂತ್ಯ ಶನಿ ಪ್ರಭಾವ ಬಿಟ್ಟು ಹೋಗಬೇಕಾದ್ರೆ ಕೊಟ್ಟು ಹೋಗಬೇಕು ಅಂತಾರೆ ಅನ್ನುವಂತಹ ಒಂದು ಗಾದೆನೇ ಕೂಡ ಇದೆ, ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ನಿಮಗೆ ಏನು ಗೊತ್ತಾಗ್ತಾ ಇಲ್ಲ ಅಂದರೆ ದಾರಿನ ಕರೆಕ್ಟಾಗಿ ಕಂಡುಕೊಳ್ಬೇಕು. ಹುಡುಕಿ ಭಗವಂತ ಕೊಡೋದಕ್ಕೆ ದಾರಿ ಕೊಟ್ಟಿರ್ತಾನೆ, ಬಟ್ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಹುಡುಕಬೇಕಾಗುತ್ತೆ. ಶನೇಶ್ವರನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗೋದು ತುಂಬಾ ಉತ್ತಮ ಅಂತ ಅನ್ಬಹುದು. ಹಾಗೆ ಈ ಶನಿ ಭಗವಾನರನ್ನು ಈ ತೈಲಾಭಿಷೇಕವನ್ನು ಮಾಡಿಸುವಂಥದ್ದು ಮರಿಬಾರ್ದು. ಇದು ತುಂಬಾ ಇಂಪಾರ್ಟೆಂಟ್ ನಿಮ್ಮ ಜೀವನದಲ್ಲಿ. ಅಂದರೆ ಸಾಡೆ ಸಾತಿ ನಡೀತಾ ಇದೆ, ಅದಕ್ಕೋಸ್ಕರ ಜನ್ಮ ಜಾತಕದಲ್ಲಿ ಏನಾದರೂ ಶನಿ ಭಗವಾನರು ಬಲಿಷ್ಠವಾಗಿದ್ದರೆ ಈ ಸಾಡೆ ಸಾತಿ ಅಪ್ಲೈ ಆಗೋದೇ ಇಲ್ಲ ನಿಮ್ಮ ಜೀವನದಲ್ಲಿ. ಈ ಮೂಲ ಜಾತಕ ಆದಷ್ಟು ತೋರಿಸಿಕೊಳ್ಬೇಕಾಗುತ್ತೆ. ಗುರುಬಲ ಅಂತೂ ಸಂತೋಷವಾಗಿದೆ ನಿಮಗೆ. ಕುಟುಂಬ ಸ್ಥಾನ, ಧನಸ್ಥಾನ, ಈ ವಿದ್ಯಾಸ್ಥಾನ, ಲಾಭಸ್ಥಾನಕ್ಕೆ ಇಷ್ಟಕ್ಕೂ ಅಧಿಪತಿಯಾದಂತಹ ಈ ಗುರು ಅನ್ನೋದು ತುಂಬ ಚೆನ್ನಾಗಿರೋದ್ರಿಂದ ಕುಟುಂಬದಲ್ಲಿ ವೃದ್ಧಿಯನ್ನು ಕಾಣ್ತೀರಾ, ಧನಾಭಿವೃದ್ಧಿ ಆಗುತ್ತೆ. ವಿದ್ಯಾರ್ಥಿ ವಿದ್ಯೆಯಲ್ಲಿ ಏನು ಸಮಸ್ಯೆ ಬರೋದೇ ಇಲ್ಲ. ತಿಂಗಳು ಅಂದರೆ ಜೊತೆಗೆ ನಿಮ್ಮ ಈ ಏನೆಲ್ಲ ಲಾಭಗಳು ಹೆಚ್ಚು ಹೆಚ್ಚಾಗಿ ಸಿಗುತ್ತೆ ಅನ್ನೋದನ್ನ ನಾವು ನೋಡೋಣ. ಏನು ಸಂಪಾದನೆ ಮಾಡಿರ್ತೀರಾ ಅಂತ ಅಲ್ಲ, ಲಾಭ ಅನ್ನುವಂಥದ್ದು ನಿಮಗೆ ಬರುತ್ತೆ. ಇಷ್ಟೆಲ್ಲ ನಿಮಗೆ ಈ ಪಾಸಿಟಿವ್ ಗುರು ಕೊಟ್ಟೇ ಬಿಡ್ತಾರೆ. ಶನಿ ಅಂತ್ಯ, ಶನಿ ಅದರಿಂದ ತುಂಬ ಪ್ರಭಾವ ಏನು ಇರೋಲ್ಲ. ಹಾಗಾಗಿ ಶನಿಗೂ ಏನು ಪರಿಹಾರಗಳು ಬೇಡ. ಆದರೆ ರಾಶಿಯಿಂದ ಮೂರು ಈ ಮಹತ್ತನೇ ಮನೆ ಅಧಿಪತಿಯಾಗಿರತಕ್ಕಂತಹ ಒಂದು ಕುಜ ಚೆನ್ನಾಗಿಲ್ಲ. ಕುಜ ಏನಾಗಿದ್ದರೆ ನಿಮಗೆ ಹದಿಮೂರನೇ ತಾರೀಕಿನವರೆಗೂ ಅಷ್ಟಮ ಸ್ಥಾನದಲ್ಲಿ ಇರುತ್ತೆ. ಈ ಕುಜ ದೋಷದಲ್ಲಿ ಇರ್ತೀರ. ಅದಾದ ಮೇಲೆ ನೀವು ಈ ಭಾಗ್ಯಸ್ಥಾನಕ್ಕೆ ಬರ್ತೀರ. ಆದರೂ ಕೂಡ ಕುಜ ಚೆನ್ನಾಗಿರಲ್ಲ. ನಿಮಗೆ ಕುಜ ಏನಾಗ್ತಾರೆ ಅಂದರೆ ಈ ರಿಯಲ್ ಎಸ್ಟೇಟ್ ಮಾಡೋರು, ಬಿಸ್ನೆಸ್ ಮಾಡೋದಕ್ಕೆ ನಿಮಗೆ ಸಪೋರ್ಟ್ ಅನ್ನೋದು ನಿಮಗೆ ಸಿಗಲ್ಲ. ಈ ಕೂಲಿ ಕೆಲಸ ಮಾಡೋರಿಗೆ, ರೈತರಿಗೆ ಅಷ್ಟೊಂದು ಚೆನ್ನಾಗಿ ಉತ್ತಮವಾಗಿ ಇರಲ್ಲ ದಿನಗಳು. ಆಮೇಲೆ ಯಾರಾದರೂ ಮನೆಗೆ ಅಂದರೆ ಭೂಮಿ ಪೂಜೆ ಮಾಡಿ ತಿಂಗಳು ಶುರು ಮಾಡಬೇಕಾ ಅನ್ನೋರು ಆದಷ್ಟು ಅದನ್ನು ನೀವು ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಈ ಕುಜ ಚೆನ್ನಾಗಿಲ್ಲ, ಏನಾದರೂ ಖರೀದಿ ಮಾಡಬೇಕು, ವಸ್ತುಗಳು, ಸೈಟು, ಚಿನ್ನ ಏನೋ ಒಂದು ಅದು ಮಾಡೋದಕ್ಕೂ ನೀವು ಸ್ವಲ್ಪ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಈ ಸಪೋರ್ಟ್ ಅನ್ನೋದು ಇರಲ್ಲ. ಕುಜ ಒಂಬತ್ತನೇ ಮನೆಯಲ್ಲಿ ಇದ್ದರೂ ಶತ್ರುಸ್ಥಾನ ಅಲ್ವಾ, ಹಾಗಾಗಿ ಈ ತಿಂಗಳನ್ನು ನೀವು ಸ್ಕಿಪ್ ಮಾಡುವಂಥದ್ದು ಬಹಳನೇ ಉತ್ತಮ. ಸ್ವಲ್ಪ ನೀವು ದೇಹದಲ್ಲಿ ಅಂದರೆ ಮಾಂಸಖಂಡಗಳ ಒಂದು ಶಕ್ತಿ ಅನ್ನೋದು ಕುಗ್ಗುತ್ತೆ. ನಿಮಗೆ ಅದನ್ನು ಈ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಈ ಶಕ್ತಿ ಅನ್ನೋದು ಕುಗ್ದಾಗ ನಿಮಗೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ನೀವು ಏನಪ್ಪ ಪರಿಹಾರ ಮಾಡ್ಕೋಬೇಕು ಅಂತ ಅಂದರೆ ಈ ಸುಬ್ರಹ್ಮಣ್ಯ ಸ್ತೋತ್ರಗಳನ್ನು ಆದಷ್ಟು ಕೇಳಬೇಕು. ಮತ್ತು ಕುಂಭ ರಾಶಿಯವರಿಗೆ ಸುಖಾಧಿಪತಿ ಹಾಗೂ ಈ ಭಾಗ್ಯಾಧಿಪತಿ ಶುಕ್ರ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕೋದನ್ನು ಮರಿಬೇಡಿ. ಮತ್ತು ಇಲ್ಲ ನಿಮ್ಗಿಷ್ಟ ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ಕುಲದೇವರು ಯಾವುದಿದೆ ಆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಶುಕ್ರನು ಕೂಡ ಹದಿನೈದನೇ ತಾರೀಕು ಮತ್ತು ಹದಿನಾಲ್ಕನೇ ತಾರೀಕು ಶಿಫ್ಟ್ ಆಗಿ ಹೋಗ್ತಾನೆ. ಈ ಹದಿನಾಲ್ಕನೇ ತಾರೀಕು ಶತ್ರು ಮನೆಗೆ ಬಂದು ಬಿಡ್ತಾರೆ, ಏಳನೇ ಮನೆಗೆ ಬರೋದು ಅಲ್ಲಿಯವರೆಗೆ ಓಕೆ. ಶುಕ್ರ ಆರನೇ ಮನೆಯಲ್ಲಿ ಇದು ಮಿತ್ರನೇ ಆದ್ರಿಂದ ನಡೆಯುತ್ತೆ. ಕುಂಭ ರಾಶಿಯವರಿಗೆ ಯಾವಾಗ ಆರನೇ ಮನೆಗೆ, ಆರನೇ ಮನೆಯಿಂದ ಏಳನೇ ಮನೆಗೆ ಬಂದು ಬಿಡ್ತಾರೆ. ಖಂಡಿತವಾಗ್ಲೂ ಶುಕ್ರ ನಿಮಗೆ ತುಂಬಾ ಅಂದರೆ ಶತ್ರುಸ್ಥಾನ ಅನ್ನೋದು ಅಷ್ಟೊಂದು ಚೆನ್ನಾಗಿರಲ್ಲ. ಈ ಹದಿನಾಲ್ಕನೇ ತಾರೀಕಿನಿಂದಲೇ ಈ ಅಂದಕ್ಕೆ ಸಂಬಂಧಪಟ್ಟಂಥದ್ದು ಅಂದರೆ ಬ್ಯೂಟಿ, ಏನಪ್ಪ ಬ್ಯೂಟಿ ಅಂತ ಇರುತ್ತೆ, ಅದು ರಿಲೇಟೆಡ್ ಆಗಿರತಕ್ಕಂಥದ್ದು. ಈ ಪ್ರಾಡಕ್ಟ್ ಅನ್ನೋದು ಸೇಲ್ ಮಾಡೋದ್ರಿಂದ ಈ ತಯಾರು ಮಾಡುವವರಿಗೂ ಉದ್ಯೋಗ ಮಾಡುವವರಿಗೂ ನಿಮಗೆ ಈ ಓ ಅಂದರೆ ಏನು ವಾಹನ ಓಡಿಸೋ ಈ ಡ್ರೈವರ್ಗಳಿರ್ತಾರೆ ಅಥವಾ ಮಾಲೀಕರು ಇರ್ತಾರೆ, ಈ ತಿಂಗಳು ಅಭಿವೃದ್ಧಿ ಅನ್ನೋದು ತುಂಬಾ ಕಡಿಮೆ ಇವರಿಗೆಲ್ಲ. ಹೊಸದಾಗಿ ಏನಾದರೂ ಶುರು ಮಾಡೋಕ್ಕೆ ನೀವು ಆದಷ್ಟು ಈ ತಿಂಗಳಲ್ಲಿ ಹೋಗಬೇಡಿ. ನೂತನ ವಾಹನ ಯೋಗ ಅನ್ನೋದು ಬೇಡವೇ ಬೇಡ, ಅಷ್ಟು ಚೆನ್ನಾಗಿರಲ್ಲ. ಶುಕ್ರ ಮತ್ತು ಕುಜ ಎರಡೇ ಚೆನ್ನಾಗಿಲ್ಲ, ಇನ್ನೆಲ್ಲ ಓಕೆ. ಅಂದರೆ ಲಗ್ನದಲ್ಲಿ ರಾಹು ಇದ್ದರೂ ಏನು ತೊಂದರೆ ಇಲ್ಲ. ಯಾಕೆ ಅಂದರೆ ರಾಹುಗೆ ನಿಮ್ಮ ರಾಶ್ಯಾಧಿಪತಿ ಬಂದರೂ ಮಿತ್ರನೇ. ಏಳನೇ ಮನೆಯಲ್ಲಿ ಕೇತು ಒಂದು ಸ್ವಲ್ಪ ನಿಮಗೆ ಕಸಿಬಿಸಿ ಅನ್ನೋದು ಆಗ್ತಾ ಇರುತ್ತೆ, ಭಯ ಅನ್ನೋದು ಕೊಡುತ್ತೆ, ತೊಂದರೆ ನೀವು ಇಲ್ಲ, ಅದಕ್ಕೆ ತಲೆ ಅನ್ನೋದು ಕೆಡಿಸ್ಕೋಬಾರ್ದು. ಅಂದರೆ ಏನಪ್ಪ, ಈ ಗ್ರಹ ಸ್ಥಿತಿಗಳು ಬಲಕ್ಕೆ ಇರುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಶುಕ್ರ ನಿಮಗೆ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಯಾವುದಾದರೂ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಈ ಅಮ್ಮನವರ ದರ್ಶನ ಮಾಡಿಕೊಂಡು ಬರೋದು ಬಹಳನೇ ಉತ್ತಮ. ಹದಿನೈದನೇ ತಾರೀಕು ಬುಧ ನೋಡಿ ಎಂಟನೇ ಮನೆಗೆ ಸ್ವಕ್ಷೇತ್ರಕ್ಕೆ ಬಂದುಬಿಡ್ತಾರೆ. ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಇರ್ತಾರೆ, ಅಂದರೆ ಪೂರ್ವ ಪುಣ್ಯ ಸ್ಥಾನಕ್ಕೂ ಅಧಿಪತಿ. ಹಾಗಾಗಿ ಈ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ನಿಮಗೆ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಅನ್ನೋದು ಉತ್ಪತ್ತಿಯಾಗುತ್ತೆ. ಈ ಹೊಸ ಹೊಸ ವ್ಯಾಪಾರಗಳು ಮಾಡ್ತಾ ಇರೋರು ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಅನ್ನೋದು ಸಿಗುತ್ತೆ.
ಆದರೆ ಈ ತಿಂಗಳು ಹೊಸ ವ್ಯಾಪಾರ ಶುರು ಮಾಡಬೇಡಿ. ಹಿಂದಿನ ತಿಂಗಳು ಅಥವಾ ಆ ತಿಂಗಳು ಅಂದರೆ ನೀವು ಏನಪ್ಪ ಈ ಬಿಸ್ನೆಸ್ ಅನ್ನೋದು ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೇಕು, ಹೋಗಬೇಕು, ಇಂಪ್ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದರಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ನೀವು ನೋಡ್ತಾ ಹೋಗಬೇಕು ಅಲ್ವಾ. ನೀವು ನೋಡಿ, ಬುಧ ಬಂದು ಉಚ್ಚ ಸ್ಥಾನದಲ್ಲಿ ಇದ್ದಾರೆ. ಅಂದರೆ ವರ್ಷಕ್ಕೊಮ್ಮೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನ ಮಾತ್ರ ಈ ಉಚ್ಚ ಸ್ಥಾನದಲ್ಲಿ ಬುಧ ಇರೋದು. ಆ ಟೈಮ್ ಈಗ ನಿಮಗೆ ಸಿಗ್ತಾ ಇದೆ. ಯಾವಾಗ? ಹದಿನೈದನೇ ತಾರೀಕು ಸೆಪ್ಟೆಂಬರಿಂದ ನಿಮಗೆ ಇದನ್ನು ಮಾಡ್ಕೋಬೇಕಾಗುತ್ತೆ. ಹೊಸ ವ್ಯಾಪಾರ ಏನು ಮಾಡಬೇಕು ಅಂತ ಅಂದರೆ ಇಪ್ಪತ್ತೆರಡನೇ ತಾರೀಕು ನಂತರ ನೀವು ಶುರು ಮಾಡಬಹುದು ಖಂಡಿತವಾಗ್ಲೂ. ಕಾರಣ, ಬುಧ ತುಂಬ ಸ್ಟ್ರಾಂಗು. ಬುಧನ ಜೊತೆಗೆ ಸೂರ್ಯನು ಬರ್ತಾರೆ. ಹದಿನೇಳನೇ ತಾರೀಕು ಬುಧಾದಿತ್ಯ ಯೋಗ ನಿಮಗೆ ಅಪ್ಲೈ ಆಗುತ್ತೆ. ಆವಾಗ ಇನ್ನೂ ಸ್ಟ್ರಾಂಗ್ ಇರುತ್ತೆ. ಈ ಹದಿನೇಳನೇ ತಾರೀಕಿನ ನಂತರ ನಿಮಗೆ ಏನಿದ್ರು ಇಪ್ಪತ್ತೆರಡನೇ ತಾರೀಕು ಅಂದರೆ ನವರಾತ್ರಿ ಆರಂಭ ಆದಮೇಲೆ ಬಿಸ್ನೆಸ್ ಅನ್ನೋದು ಶುರು ಮಾಡಿ. ಅಲ್ಲಿಯವರೆಗೂ ಈ ಬಿಸ್ನೆಸ್ ಅನ್ನೋದು ಬೇಡ. ನೀವು ಮನೆ ಕಟ್ಟೋದಾಗಿರಲಿ ಅಥವಾ ತಗೊಳ್ಳೋದಾಗಿರಲಿ, ಸೈಟು ರಿಜಿಸ್ಟ್ರೇಷನ್ ಇರಲಿ ಅಥವಾ ಏನೇ ಒಂದು ಚಿನ್ನ ಈ ಬಂಗಾರ ಕೊಳ್ಳೋದಾಗಿರಲಿ, ವಾಹನ ತಗೊಳ್ಳೋದು, ಏನೇ ಒಂದು ಶುಭ ಕಾರ್ಯಗಳು ಮಾಡಬೇಕು ಅಂತ ಏನೇ ಒಂದು ತಗೋಬೇಕು ಅಂತ ಇದ್ರೂ ಕೂಡ ಅದು ನೀವು ಇಪ್ಪತ್ತೆರಡು ಸೆಪ್ಟೆಂಬರ್ ತಾರೀಕಿನ ನಂತರ ನೀವು ತಗೋಬೇಕಾಗುತ್ತೆ. ಫಸ್ಟೇ ತಗೊಂಡ್ರೆ ಅದಕ್ಕೆ ನೀವು ರಿಸ್ಕ್ ಅನ್ನೋದು ತಗೋಬೇಕು. ಈ ಪ್ರಾಬ್ಲಮ್ ಅನ್ನೋದು ಶುರು ಆಗೋಗುತ್ತೆ. ಹಾಗಾಗಿ ಆದಷ್ಟು ನೆಗೆಟಿವ್ ಡಿಮ್ಯಾಂಡ್ ಮಾಡೋಕ್ಕೆ ಶುರುವಾಗಿ ಬಿಡುತ್ತೆ. ಈ ಸಾಧ್ಯವಾದಷ್ಟು ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಮತ್ತು ನೀವು ಆದಷ್ಟು ಈ ಸೆಪ್ಟೆಂಬರ್ವರೆಗೂ ನೀವು ತಗೊಳ್ಳೋಕ್ಕೆ ಹೋಗಲೇಬಾರ್ದು. ಸೂರ್ಯನ ಬದಲಾವಣೆ ಆಗೋಯ್ತು ಅಂತ ಅಂದರೆ ಇನ್ನೂ ಚೆನ್ನಾಗಿರುತ್ತೆ, ಚಿಂತೆ ಮಾಡೋ ಅವಶ್ಯಕತೆಯೇ ಇರಲ್ಲ. ಈ ರಾಹು ಅಂತ ಚಿಂತನೆ ಮಾಡಬೇಡಿ. ಬಟ್ ಏನಪ್ಪ ಅಂತ ಅಂದರೆ ಇಲ್ಲಿ ಲಗ್ನದಲ್ಲಿ ಅಥವಾ ಈ ರಾಶಿಯಲ್ಲಿ ರಾಹು ಇತ್ತು ಅಂತ ಅಂದರೆ ಸ್ವಲ್ಪ ದೇಹದ ಹಿಂಸೆ ಆಗುತ್ತೆ. ಯಾರೋ ಒಬ್ಬರು ಮಳೆ ಹೊಡೆದ್ರೆ ಅಂದರೆ ನೋವು ಹೆಂಗೆ ಆಗುತ್ತೆ ಅಲ್ವಾ? ಹಾ ತುಂಬಾ ತಲೆ ಬಿಸಿ ಆಗೋಗಿ ಆರೋಗ್ಯದಲ್ಲಿ ಕಸಿಬಿಸಿ ಅನ್ನೋದು ಉಂಟಾಗುತ್ತೆ. ಹೊಟ್ಟೆ ನೋವು ಬರೋದು, ಕೈ ಕಾಲು ನೋವು ಬರೋದು, ಸುಸ್ತಾಗೋದು. ತಿಂಡಿ ತಿಂದಿರ್ತೀರ ಬಟ್ ಆದ್ರೂ ಸುಸ್ತಾಗ್ತಾ ಇರುತ್ತೆ. ಮತ್ತು ಸುಮ್ಮನೆ ಕೂತಿದ್ದಾಗ ಈ ನೆಗೆಟಿವ್ ಅಂದರೆ ಕೆಟ್ಟ ಕೆಟ್ಟ ಯೋಚನೆಗಳು ಬರೋದು. ಹಾಗಾಗಿ ಏನೋ ಒಂದು ಅಷ್ಟೊಂದು ಚೆನ್ನಾಗಿರಲ್ಲ ಈ ರಾಹು ರಾಶಿ ಇದ್ದರೆ. ಹಾಗಾಗಿ ಈ ರಾಹು ಜಯಂತಿ ಬರ್ತಾ ಇದೆ ಅಲ್ವಾ, ಏಳನೇ ತಾರೀಕು. ನೀವು ಏನಪ್ಪ ಅಂತ ಅಂದರೆ ವಿಶೇಷವಾದಂತಹ ದಿನ ಅವತ್ತು. ದೇವಸ್ಥಾನಗಳಲ್ಲಿ ನವಗ್ರಹಗಳು ಇದ್ದೇ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ನವಗ್ರಹಗಳಲ್ಲಿ ಕುಬೇರ ಮೂಲೆಯಲ್ಲಿ ಇರುವಂಥದ್ದು. ಈ ನವಗ್ರಹಗಳಲ್ಲಿ ನೈಋತ್ಯ ಮೂಲೆಯಲ್ಲಿ ಇರತಕ್ಕಂತಹ ಒಂದು ಗ್ರಹ ಈ ರಾಹು ಅಂತ ನಾವು ಕರಿತೀವಿ. ಈ ರಾಹು ಗ್ರಹಕ್ಕೆ ಪೂಜೆ, ಅರ್ಚನೆ, ಅಭಿಷೇಕ ಏನೋ ಶಕ್ತಿ ಇದೆಯೋ ಅದನ್ನು ನಿಮ್ಮ ಕೈಲಿ ಏನು ಶಕ್ತಿ ಇದೆ, ಏನು ಮಾಡ್ಸೋಕ್ಕಾಗುತ್ತೆ ಪೂಜೆ ಪುನಸ್ಕಾರಗಳಲ್ಲಿ ಅದನ್ನು ನೀವು ಮಾಡಿಸಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ಖಂಡಿತವಾಗಲೂ ನಿಮಗೆ ಬಹಳ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಹಾಗಾಗಿ ನೀವು ರಾಹುನ ಆರಾಧನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಆಗುವಂತಹ ಈ ಅಡೆತಡೆಗಳು, ತೊಂದರೆಗಳು, ಸುಸ್ತು ಅದಂತೂ ಬಹಳ ಕ್ಲಿಯರಾಗಿ ಹೋಗುತ್ತೆ. ಈ ಮಹಾಲಯ ಪಕ್ಷ ಆರಂಭ ಆಯಿತು ಅಂತ ಅಂದರೆ ಯಾವುದೇ ಶುಭ ಕಾರ್ಯಗಳು ಮಾಡೋ ಹಾಗೇನೇ ಇಲ್ಲ. ಅದರಲ್ಲೂ ಕೂಡ ಈ ಹದಿನೈದನೇ ತಾರೀಕು ಮಾಡೋ ಹಾಗಿಲ್ಲ, ಮತ್ತು ಇಪ್ಪತ್ತೊಂದನೇ ತಾರೀಕು ಮಾಡೋ ಹಾಗಿಲ್ಲ. ಮತ್ತು ಹಿರಿಯರಿಗೆ ಪೂಜೆ ಮಾಡುವಂಥದ್ದು, ಈ ಪಿಂಡ ಪ್ರದಾನ, ಈ ತರ್ಪಣ ಬಿಡುವಂಥದ್ದು, ಮತ್ತು ಈ ದಾನ, ಶ್ರಾದ್ದ ದಾನಗಳು ಇತ್ಯಾದಿಗಳು ನೀವು ಈ ಥರ ಬೇಕಾದರೆ ಮಾಡ್ಕೋಬಹುದು. ಮತ್ತು ಅಮಾವಾಸ್ಯೆ ದಿನಾನೇ ಮಾಡುವಂಥದ್ದು ತುಂಬಾ ಒಳ್ಳೆಯದು ಈ ಪಿಂಡ ಪ್ರದಾನ ಮಾಡುವಂಥದ್ದು. ಮತ್ತು ನವರಾತ್ರಿ ಈ ಪ್ರಾರಂಭ ಆಗುತ್ತೆ, ಅದಾದ ಮೇಲೆ ನಿಮಗೆ ಈ ಪೂಜೆ ಪುನಸ್ಕಾರಗಳು ಅಂದರೆ ಸರಸ್ವತಿ ಪೂಜೆ ಮನೆಯಲ್ಲಿ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ತೀರ. ಅಭಿವೃದ್ಧಿ ಅನ್ನೋದು, ಧನಾಭಿವೃದ್ಧಿ ಅನ್ನೋದು ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆದರೆ ಆರೋಗ್ಯದಲ್ಲಿ ಮತ್ತು ಎಲ್ಲ ಸಮಸ್ಯೆಗಳು ನಿಮಗೆ ತೊಲಗಿ ಹೋಗ್ತವೆ. ಮತ್ತು ಮೂವತ್ತನೇ ತಾರೀಕು ಈ ದುರ್ಗಾಷ್ಟಮಿ ಇರುತ್ತೆ. ಇಷ್ಟು ಕೂಡ ನೀವು ಈ ತಿಂಗಳು ವಿಶೇಷವಾಗಿ ಇರೋದ್ರಿಂದ ನಿಮಗೆ ಒಂದು ಸ್ತೋತ್ರವನ್ನು ಹೇಳಬಹುದು. ನೀವು ಆದಷ್ಟು ಹೇಳಕ್ಕೆ ಬರಲ್ಲ ಅಂದರೆ ಈ ಮೊಬೈಲ್ನಲ್ಲಿ ಕೂಡ ನೀವು ಕೇಳ್ಕೋಬಹುದು. ಏನಪ್ಪ ಅಂತಂದರೆ ನೀವು ಪ್ರತಿದಿನ ಕೇಳೋಕ್ಕೆ ಶುರು ಮಾಡಿ. ಆದಷ್ಟು ಕುಂಭರಾಶಿಯವರು ನೀವು ಕಂಪಲ್ಸರಿ ಈ ಸ್ತೋತ್ರವನ್ನು ಪ್ರತಿದಿನ ಕೇಳೋಕ್ಕೆ ಶುರು ಮಾಡಿದರೆ ಕುಜ, ಶುಕ್ರ ಮತ್ತು ಈ ಎರಡೂ ಗ್ರಹದಿಂದ ನಿಮಗೆ ಬರಬಹುದಾದಂತಹ ಯಾವುದೇ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ದೂರ ಆಗಿ ಬಿಡುತ್ತೆ. ನಿಮಗೆ ಮೂಲ ಜಾತಕವನ್ನು ಆದಷ್ಟು ಹತ್ತಿರದಲ್ಲಿ ತೋರಿಸಿಕೊಂಡು ಅದಕ್ಕೆ ಒಂದು ಒಳ್ಳೆಯ ಪರಿಹಾರ ಅನ್ನೋದು ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಅಡೆತಡೆಗಳು ಮತ್ತು ಈ ಸೋಮಾರಿತನ ಅನ್ನೋದು ಹೋಗುತ್ತೆ. ಪರಿಹಾರ ಅನ್ನೋದು ಆದಷ್ಟು ಬೇಗ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.